ಶಿಡ್ಲಘಟ್ಟದಲ್ಲಿ ಪಂಡಿತ್ ದೀನದಯಾಳ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಆಚರಣೆ ಶಿಡ್ಲಘಟ್ಟದಲ್ಲಿ ಪಂಡಿತ್ ದೀನದಯಾಳ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಮೈ ಭಾರತ್ ಸರ್ವೋದಯ ಸ್ವಯಂ ಸೇವಾ ಸಂಸ್ಥೆ ಕೇಂದ್ರ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಇಲಾಖೆ ಸ್ವಾಮಿ ವಿವೇಕಾನಂದ ಯುವಜನ ಸಂಘ ಶ್ರಮಿಕ ಕರ್ನಾಟಕ ಲಯನ್ಸ್ ಕ್ಲಬ್ ಶಾರದಾ ವಿದ್ಯಾಸಂಸ್ಥೆ ಮತ್ತು ಎಆರ್ಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ಆಚರಣೆ ಮಾಡಲಾಯಿತು ಭಾರತೀಯ ಜನತಾ ಪಾರ್ಟಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪಂಡಿತ್ ದೀನದಯಾಳ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿಯನ್ನು ನಗರದ ಶ್ರೀಶಾರದಾ ವಿದ್ಯಾಸಂಸ್ಥೆಯಲ್ಲಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಶಾಲೆಯ ಆವರಣದಲ್ಲಿ ಸಸಿ ನೆಟ್ಟು ಶಾಲಾ ಮಕ್ಕಳಿಗೆ ಸಿಹಿ ಹಂಚಲಾಯಿತು ಈ ಸಂದರ್ಭದಲ್ಲಿ ದೀನದಯಾಳ್ ಉಪಾಧ್ಯಾಯರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ದೀನದಯಾಳ್ ಉಪಾಧ್ಯಾಯರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಜನಿಸಿದ್ರು ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ಮತ್ತು ತಾಯಿ ಸಹೋದರರ ಪ್ರೀತಿ ಸಿಗಲಿಲ್ಲ ಅವರ ತಂದೆ ತಾಯಿ ಅವರು ಚಿಕ್ಕವರಿದ್ದಾಗಲೇ ತೀರ್ಕೊಂಡ್ರು ಅನಾಥರಾಗಿದ್ದವರು ದೇಶದ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಿದ್ದು ಅವರ ದೊಡ್ಡ ಗುಣ ಅಂತ ಹೇಳಿದರು ಕೇವಲ ಐವತ್ತೆರಡು ವರ್ಷಗಳ ಕಾಲ ಬದುಕಿದ್ದ ಅವರು ತಮ್ಮ ಜೀವನವನ್ನೇ ದೇಶಕ್ಕಾಗಿ ಮುಡಿಪಿಟ್ರು ಅವರ ದೇಶಭಕ್ತಿಯ ಕಾರಣದಿಂದಲೇ ರಾಜಕೀಯ ಕಾರಣಗಳಿಗಾಗಿ ಅವರನ್ನು ಹತ್ಯೆ ಮಾಡಲಾಯಿತು ಇಂತಹ ಮಹಾನ್ ದೇಶಭಕ್ತರ ತ್ಯಾಗ ಮತ್ತು ಬಲಿದಾನಗಳನ್ನು ಇಂದಿನ ಯುವ ಪೀಳಿಗೆಗೆ ತಿಳಿಸುವುದು ನಮ್ಮೆಲ್ಲರ ಕರ್ತವ್ಯ ಅಂದ್ರು ಪಂಡಿತ್ ದೀನದಯಾಳರು ತಮ್ಮ ವಿದ್ಯಾಭ್ಯಾಸದ ಸಮಯದಲ್ಲಿಯೇ ಅಪಾರ ಚುರುಕುತನ ಮತ್ತು ವಿಶೇಷ ಪ್ರತಿಭೆಯನ್ನು ತೋರಿದರು ಗಣಿತ ವಿಷಯದಲ್ಲಿ ಅವರಿಗಿದ್ದ ಅದಮ್ಯ ಆಸಕ್ತಿ ಕಾರಣದಿಂದ ಅವರು ಉತ್ತರ ಪತ್ರಿಕೆಯನ್ನು ಶ್ರೇಷ್ಠ ಮಾದರಿ ಉತ್ತರ ಎಂದು ಪರಿಗಣಿಸಲಾಗ್ತಿತ್ತು ಅವರ ಜೀವನ ಶೈಲಿ ಕರ್ಮನಿಷ್ಠೆ ಹಾಗೂ ರಾಷ್ಟ್ರಭಕ್ತಿ ಇಂದಿನ ಪೀಳಿಗೆಗೆ ಮಾದರಿಯಾಗಿದ್ದು ಯುವಕರು ಅವರ ಜೀವನವನ್ನು ಅಳವಡಿಸಿಕೊಂಡ್ರೆ ಸಮಾಜ ನಿರ್ಮಾಣಕ್ಕೆ ದೊಡ್ಡ ಕೊಡುಗೆ ನೀಡಬಹುದು ಅಂದರು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ ಸುರೇಂದ್ರೇಗೌಡ ನಗರ ಘಟಕದ ಅಧ್ಯಕ್ಷರಾದ ನರೇಶ್ ಅಮಾನುಲಾ ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ ಶ್ರೀಕಾಂತ್ ಮಂಜುಳಾ ಕೊತ್ತನೂರು ಜಗದೀಶ್ ಸಾಮ್ರಾಟ್ ಮೂರ್ತಿ ಸುಬ್ರಹ್ಮಣಿ ಪ್ರತಾಪ್ ಜಯಂತಿ ಗ್ರಾಮ ನಾರಾಯಣಸ್ವಾಮಿ ಪ್ರಕಾಶ್ ಬಾಲಕೃಷ್ಣ ಆನಂದ್ ಮಧು ಗಾಯತ್ರಿ ಶಾರದಮ್ಮ ಕವಿತಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ವರದಿ ನಂದಿರಾಜೇಶ್ ಶಿಡ್ಲಘಟ್ಟ ದೀನ್ ದಾಳಿ ಹುಟ್ಟದ ಮೇಲೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಹದಿನಾರಲ್ಲಿ ಅವ್ರಿಗೆ ತಂದೆ ತಾಯಿ ಪ್ರೀತಿ ಸಿಕ್ಕಿಲ್ಲ ಯಾಕಂತ ಹೇಳಿದ್ರೆ ತಂದೆ ತಾಯಿ ಅವ್ರ ಬಾಲ್ಯದಲ್ಲಿ ತಿಳ್ಕೊತಾರೆ ಅವ್ರ ಸಹೋದರು ಕೂಡ ತಿಳ್ಕೊತಾರೆ ತಂದೆ ತಾಯಿ ಪ್ರೀತಿ ಇಲ್ಲ ಅವ್ರಿಗೆ ಪೋಷಣೆ ಮಾಡೋದಿಕ್ಕೆ ಬೇರೆಯವ್ರು ಪೋಷಣೆ ಮಾಡ್ತಾರೆ ಅಂತವ್ರು ನಮ್ಮ ಭಾರತ ದೇಶ ಉಳಿಬೇಕು ಅಂತಕ್ಕಂಥ ದೇಶ ಪ್ರೇಮಿ ಯಾವ್ದಾದ್ರು ಬಂತಕ್ಕಂಥದ್ದು ನಾವೆಲ್ಲ ಮಕ್ಕಳೆಲ್ಲ ಹೇಳ್ಕೋಬೇಕು ಯಾಕಂದ್ರೆ ಅಷ್ಟೊಂದು ಕಷ್ಟದಲ್ಲಿ ಬಂದು ಕೂಡ ತಂದೆ ತಾಯಿ ಪ್ರೇಮ ಇಲ್ಲ ಅಂದ್ರೂ ತಂದೆ ತಾಯಿ ಇಲ್ಲ ಅಂದ್ರೂ ದೇಶ ಪ್ರೇಮ ಅವ್ರಿಗೆ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲ ರಕ್ಷಣೆ ಇವತ್ತು ದೇಶ ಉಳಿಬೇಕಂತೇಳೆ ಕೇವಲ ಅವರು ಐವತ್ತೆರಡು ವರ್ಷ ಮಾತ್ರ ಬರ್ತಿದ್ರು ಅವ್ರಿಗೆ ದೀರ್ಘಾಯ್ತಿಲ್ಲ ಅವ್ರನ್ನ ಭಕ್ತಿ ನೋಡಿ ಅವ್ರನ್ನ ಸಾಕಷ್ಟು ರಾಜಕಾರಣ ಕಾರಣದಿಂದ ಅವ್ರನ್ನ ಕೊಲೆ ಮಾಡಿ ರೈಲ್ವೆ ಅವರ ನಿದರ್ಶನಗಳು ಮಕ್ಕಳಲ್ಲಿ ರೂಪಿಸ್ಕೋಬೇಕು ಅಂತದನ್ನ ದೀನ್ ದಯ ಉಪಾಧ್ಯಾಯ ತೋರಿಸ್ಬಿಟ್ಟಿದ್ದಾರೆ ಇವತ್ತು ಪಿ ಪೀರ್ ಸಿ ಓದ್ತಾ ಇಲ್ಲ ಅವ್ರು ಚೆನ್ನಾಗಿ ಓದಿ ಮುಂದಿನ ದಿನಗಳ ಬಹುಶಃ ಯಾರ ಯಾರು ಹೆಂಗ್ ಹೇಳಕ್ ಬರೋದಿಲ್ಲ ಚೆನ್ನಾಗಿ ಹೇಳಿ ದೀನ್ ದಯ ಉಪಾಧ್ಯರ ಇವತ್ತು ಉತ್ಸವದ ಶುಭಾಶಯ ಹೇಳ್ತಾ

ಅವರ ಬಲ್ಲ ಮಾರ್ಗದರ್ಶನ ತಾವೆಲ್ಲ ಬೆಳಕೋಬೇಕು ಮಕ್ಕಳು ಮುಂದಿನಲ್ಲಿ ಘೋಷಣೆ ರೂಪಿಸಬೇಕಂತ ಈ ಜೀವನ ಇವರ ಬಗ್ಗೆ ವಿಚಾರವನ್ನ ಹೇಳೋದಿಕ್ಕೆ ಅವ್ರು ಯಾರು ಅಂತ ತಿಳಿಸೋದಿಕ್ಕೆ ಮೊದಲಿಂದ ಇದ್ದಂತಹ ಯಾರು ಈ ದೇಶವನ್ನ ಆಡಳಿತವನ್ನ ಮಾಡ್ತಾ ಇದ್ರು ಅವ್ರು ಯಾರು ಅದಕ್ಕೆ ಒತ್ತನ್ನು ಕೊಟ್ಟಿರ್ಲಿಲ್ಲ ಅದು ಗೊತ್ತು ಈ ಬಳಿಕ ಇವತ್ತು ನಮ್ಗೆಲ್ಲ ಆದರ್ಶ ಪ್ರಿಯರಾಗಿದ್ದಂಥವ್ರು ಮತ್ತು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಂಥವರು ನಮ್ಮ ಪಂಡಿತ್ ದೀನ್ ದಯೋಪಾಧ್ಯಾಯ ಇವರ ಜನ್ಮ ಸಾವಿರದ ಒಂಬೈನೂರ ಹದಿನಾರು ಸೆಪ್ಟೆಂಬರ್ ಇಪ್ಪತ್ತೈದರಂದು ಮಥುರಾ ಜಿಲ್ಲೆಯಲ್ಲಿ ಆದಂಥದ್ದು ದಂಕಿಯ ಅನ್ನುವಂಥ ಒಂದು ಗ್ರಾಮದಲ್ಲಿ ಆಗಿದೆ ಸುಮಾರು ಅವರು ಕೇವಲ ಐವತ್ತೆರಡು ವರ್ಷಗಳ ಮಾತ್ರ ಬದುಕಿದ್ದಾರೆ ಜೀವನದಲ್ಲಿ ಅಷ್ಟೇ ಬದುಕಿದ್ದಿತ್ತು ಆದರೆ ಐವತ್ತೆರಡು ವರ್ಷಗಳ ಅಂತರದಲ್ಲಿ ಅವರ ಬಾಲ್ಯದಿಂದ ಹಿಡಿದು ಅವರ ವಿದ್ಯಾರ್ಥಿ ಜೀವನದ ದಶಗಳಿಗೆ ಬಹಳಷ್ಟು ಘಟನೆಗಳು ಅವರ ಜೀವನದಲ್ಲಿ ನಡೆದ ಹೋಗಿದೆ ಯಾಕಂದ್ರೆ ಕೇವಲ ಒಬ್ಬ ವಿದ್ಯಾರ್ಥಿಗೆ ಒಂದು ಕುಟುಂಬ ಅಂತ ಇರಬೇಕು ಅಪ್ಪ ಅಮ್ಮ ಬಂಧುಗಳು ಅಂತ ಎಲ್ಲ ಇದ್ದಾಗ ಮಾತ್ರ ತಮ್ಮ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿ ನಡೆಯೋದಿಕ್ಕೆ ಸಾಧ್ಯ ಇರುತ್ತಲ್ಲ ನಾವು ದುಂಡಾಗಿ ಬರೀತಾರೆ ನೀಟಾಗಿ ಬರೀತಾರೆ ಸ್ಫುಟವಾಗಿ ಬರೀತಾರೆ ಇವನ್ನೆಲ್ಲ ಹೇಳ್ತೇವಲ್ಲ ಆ ರೀತಿಯಲ್ಲಿ ಇದ್ದಂಥದ್ದು ಅಷ್ಟು ನೀಟಾಗಿ ಅವರಿಗೆ ಆದರ್ಶವನ್ನ ಇಟ್ಕೊಂಡು ಈ ದೇಶ ಹೀಗಿರಬೇಕು ಅಂತ ಒಂದು ಕಲ್ಪನೆಯನ್ನ ಇಟ್ಕೊಂಡಿದ್ರು ಅವ್ರ ವಿದ್ಯಾರ್ಥಿ ದೇಶದಲ್ಲಿ ಇಷ್ಟೆಲ್ಲ ಮಾಡ್ಕೊಂಡು ಅವರ ಜೊತೆ ಓದ್ತಿರುವಂತ ವಿದ್ಯಾರ್ಥಿಗಳು ಫೇಲ್ಯೂರ್ ಅಂದ್ರೆ ನಾವು ಫೇಲ್ ಆಗ್ತೀವಿ